ಎಲ್ರಿಗೂ ನಮಸ್ತೆ, welcome to Samruddhi Silk House. ಮೊದಲು ಯಾರೆಲ್ಲ ನನ್ನ YouTube channel subscribe ಮಾಡ್ಕೊಂಡು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ಕಾಯ್ತಾ ಇದ್ದೀರಾ YouTube ಎರಡನೇ winner ಯಾರು ಅಂತೇಳಿ. ನೀವು ಕಾಯ್ತಾ ಇದ್ದೀರಾ, ನಾನು ಕಾಯ್ತಾ ಇದ್ದೀನಿ. ಸೊ ಹಂಗಾಗಿ ಲೇಟ್ ಮಾಡಕ್ ಹೋಗಲ್ಲ. 84 ಜನ ಕಮೆಂಟ್ ಮಾಡಿದ್ರಿ, ಅದರಲ್ಲಿ 69 ಜನ ಸೆಲೆಕ್ಟ್ ಆಗಿದ್ದೀರಾ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ರೆಡಿ ಇದೆ. ಸೊ ಇದರಲ್ಲಿ ಒಬ್ಬರನ್ನ ಇವಾಗ ನಾವು ವಿನ್ನರ್ ಅಂತ ಆಯ್ಕೆ ಮಾಡೋಣ. ಸೊ ಈಗ ನಾನು ಕಣ್ಣು ಮುಚ್ಚಿ ಒಂದು ತೆಗಿತೀನಿ. ಯಾರು ನೋಡಪ್ಪ?
ಶಿವರಾಜ್.
ಶಿವರಾಜ್, ಶಿವರಾಜ್, ಕಂಗ್ರ್ಯಾಚುಲೇಷನ್ಸ್. ನಮ್ಮ YouTube, ನಮ್ಮ ಸಮೃದ್ಧಿ ಸಿಲ್ಕ್ ಹೌಸ್ನ ಎರಡನೇ winner ಆಗಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್. ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ನಿಮಗೆ ಅನಂತ ಅನಂತ ಅಭಿನಂದನೆಗಳು. ಸೊ ವಿಡಿಯೋ ನೋಡ್ತಿದಂಗೆನೆ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಅದರಿಂದ ವಾಟ್ಸಪ್ ಇಂದ ಮೆಸೇಜ್ ಹಾಕಿ. ಈ.